ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ದೊಮ್ಮವಾಡ ಗ್ರಾಮದ ಶ್ರೀ ಬೂದನಗುಡ್ಡ ಬಸವೇಶ್ವರ ಪ್ರೌಢಶಾಲೆಯಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಶಾಲೆಯ ಸುಮಾರು ಮೂರ್ನೂರಕ್ಕಿಂತಲೂ ಹೆಚ್ಚಿನ ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀ ಆರ್ ಕೆ ನಡುಗೇರಿ ಗುರುಗಳು ಯೋಗದ ಬಗ್ಗೆ ಸಂಕ್ಷಿಪ್ತ ಮಾಹಿತಿಯನ್ನ ನೀಡಿದರು. ಶಾಲೆಯ ದೈಹಿಕ ಶಿಕ್ಷಣ ಶಿಕ್ಷಕರಾದ ಶ್ರೀ ಅಶೋಕ ವನ್ನೂರ್ ಗುರುಗಳು ಯೋಗಾಸನದ ಪೂರ್ಣ ಮಾಹಿತಿಯನ್ನ ನೀಡುವುದರ ಜೊತೆಗೆ ಆಸನದಲ್ಲಿ ಬರುವ ವಿಧಗಳನ್ನ ತಿಳಿಸುತ್ತಾ ಕೆಲವೊಂದಷ್ಟು ಆಸನಗಳನ್ನ ವಿದ್ಯಾರ್ಥಿಗಳಿಂದ ಮಾಡಿಸಿದ್ರು. ಪ್ರಾಣಾಯಾಮದ ಸಂಪೂರ್ಣವಾದ ಮಾಹಿತಿಯನ್ನ ನೀಡುತ್ತಾ ಪ್ರಾಣಾಯಾಮದಲ್ಲಿ ಬರುವ ಕೆಲವೊಂದಷ್ಟು ಆಸನಗಳನ್ನ ವಿದ್ಯಾರ್ಥಿಗಳಿಂದ ಮಾಡಿಸುತ್ತಾ ಅದರ ಬಗ್ಗೆ ಸಂಕ್ಷಿಪ್ತವಾದ ವಿವರಣೆಯನ್ನ ಕೊಡುತ್ತಾ ವಿದ್ಯಾರ್ಥಿಗಳಿಗೆ ಮನಮುಟ್ಟುವಂತೆ ಯೋಗದ ಸಂಪೂರ್ಣ ಮಾಹಿತಿಯನ್ನ ನೀಡಿದರು. ವಿದ್ಯಾರ್ಥಿಗಳು ಶಿಕ್ಷಕರ ಮಾರ್ಗದರ್ಶನದಂತೆ ಖುಷಿಯಿಂದ ಲವಲವಿಕೆಯಿಂದ ಆಸನಗಳನ್ನ ಮಾಡುವಲ್ಲಿ ಮಗ್ನರಾಗಿದ್ರು. ಇದೇ ಸಂದರ್ಭದಲ್ಲಿ ಶಾಲೆಯ ಚಿತ್ರಕಲಾ ಶಿಕ್ಷಕರಾದ ಶ್ರೀ ಜಿಐ ಪಟ್ಟೇದ್ ಗುರುಗಳು ಪ್ರತಿದಿನವೂ ನಾವು ಯೋಗಾಸನವನ್ನ ಮಾಡುವುದರಿಂದ ಸರ್ವ ರೋಗಗಳನ್ನ ನಮ್ಮ ದೇಹದಿಂದ ದೂರಿಡಬಹುದು ಎಂಬ ಸಲಹೆಯನ್ನ ವಿದ್ಯಾರ್ಥಿಗಳಿಗೆ ತಿಳಿಸಿದರು. ಶಾಲೆಯ ಗುರುಮಾತೆಯರಾದ ನಾಗಮ್ಮ ಹುಲ್ಗೂರ್ ಹಾಗೂ ಶೇಖ್ ಮೇಡಮ್ ಅವರು ಕೂಡ ವಿದ್ಯಾರ್ಥಿಗಳ ಜೊತೆ ಪಾಲ್ಗೊಂಡು ತಾವು ಕೂಡ ಕೆಲವೊಂದಷ್ಟು ಆಸನಗಳನ್ನ ಮಾಡಿ ತೋರಿಸಿದ್ರು. ಶಾಲೆಯ ಅಡುಗೆಯ ಸಹಾಯಕರಾದ ಶ್ರೀಮತಿ ಶಾಂತಾ ವಜ್ರಂಗಿ, ಶ್ರೀಮತಿ ಕಲಾವತಿ ಲಕ್ಮಾಪುರ್, ಶ್ರೀಮತಿ ಲಕ್ಷ್ಮೀ ಕರ್ಲಿಂಗಪ್ಪನವರ್ ಹಾಗೂ ಶ್ರೀಮತಿ ಸುಮಂಗಲ ಅವರು ಕೂಡ ಭಾಗವಹಿಸಿದ್ರು.
ಇಡೀ ವಿಶ್ವದಾದ್ಯಂತ ಯೋಗ ದಿನಾಚರಣೆಯನ್ನು ಆಚರಿಸ್ತಾ ಇದ್ದಂಗೆ ನಮ್ಮ ಶಾಲೆಯಲ್ಲೂ ಸಹ ಶ್ರೀ ಬೂದನಗುಡ್ಡ ಬಸವೇಶ್ವರ ಪ್ರೌಢಶಾಲೆ ದುಮ್ಮಾಡದಲ್ಲಿ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮತ್ತು ಶಿಕ್ಷಕ ಸಮೂಹದವರು ಇವತ್ತು ಈ ಯೋಗ ದಿನಾಚರಣೆಯಲ್ಲಿ ಪಾಲ್ಗೊಂಡು ಯೋಗಾಸ ಯೋಗಾಸನವನ್ನು ಮಾಡ್ತಾ ಇದ್ದೀವಿ. ಈ ಒಂದು ಯೋಗಾಸನದಿಂದ ಏನೇನು ಲಾಭ ಆಗ್ತಾ ಇದೆ, ಏನು ಲಾಭ ಸಿಗುತ್ತೆ ಅನ್ನೋದ್ರ ಬಗ್ಗೆ ನಮ್ಮ ಈ ಶಾಲೆಯ ದೈಹಿಕ ಶಿಕ್ಷಕರು ಎಲ್ಲವನ್ನ ವಿವರವಾಗಿ ನಿಮಗೆ ತಿಳಿಸಿದ್ದಾರೆ. ಇವತ್ತು ಮಾ ಮಾತ್ರ ಮಾತಾ ಮಾಡದೆ ತಾವುಗಳು ಮನೆಯಲ್ಲಿ ಬೆಳಗ್ಗೆ ಎದ್ದು ಎದ್ದು ಈ ಒಂದು ಯೋಗಾಸನವನ್ನು ಮಾಡುವಲ್ಲಿ ಸಫಲರಾದರೆ ನಿಮ್ಗೆ ಯಾವುದೇ ರೀತಿಯ ರೋಗ ರುಜಿನಗಳು ಬರದಂತೆ ತಡೆಗಟ್ಟವೆ. ಹಾಗಾಗಿ ಇದನ್ನು ಬರೀ ಒಂದು ದಿನ ಮಾತ್ರ ಮಾಡದೆ ಪ್ರತಿದಿನ ನೀವೆಲ್ಲ ಹುಡುಗರಾಯಿತು ಹುಡುಗಿಯರಾಯಿತು ಎಲ್ಲ ಮಾಡಿದರೆ ಇದರಿಂದ ಬರುವಂಥ ಲಾಭ ಬಹಳ ಅನುಕೂಲ ಇದೆ. ಯಾವುದೇ ಕಾಯಿಲೆಗಳು ಬರಲ್ಲ, ಕಷಾಯಗಳು ಬರಲ್ಲ. ಹಾಗಾಗಿ ಇದರಿಂದ ನೀವು ಏನು ಅಂತಾರೆ ನಿಮ್ಮ ಉಜ್ವಲ ಭವಿಷ್ಯವನ್ನು ರೂಪಿಸ್ ರೂಪಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಯಾಕಂದರೆ ಈಗ ದೈಹಿಕ ಶಿಕ್ಷಕರು ಹೇಳಿದಂತೆ ಏನು ಅಂತಾರೆ ಈ ಯೋಗಾಸನ ಮಾ.
ಅದು ಭಾಗ್ಯ. ನಾವು ಎಷ್ಟು ಯೋಗ ಮಾಡ್ತೀವಲ್ಲ ಅಷ್ಟು ಆರೋಗ್ಯವಾಗಿರ್ತೀವಿ. ಯಾಕಂದರೆ ಉದಾಹರಣೆಗೆ ನಾನೇ, ಯಾಕಂದರೆ ನನಗೊಂದು ರೋಗ ಇತ್ತು, ಏನಪ್ಪ ಅಂದರೆ ಶುಗರ್. ಶುಗರು ಇದು ಕಾಮನ್ ಆಗಿ ಎಲ್ಲರಿಗೂ ಬರ್ತೈತಲ್ಲ, ಅದಕ್ಕೆ ಯೋಗ ಮಾಡಿದ್ವಿ ಅಂದ್ರೆ ಎಲ್ಲ ಹೋಗ್ಬಿಟ್ಟಿರ್ತದೆ. ಯಾಕಂದ್ರೆ ಶುಗರ್ ಇದ್ದ ನೋಡಿ ಅವ್ರಿಗೆ ಬಾಗಾಕ್ ಬರೋದಿಲ್ಲ, ನಡೆಯೋಕ್ಕಾಗೋದಿಲ್ಲ ಅಲ್ಲ ಅವ್ರು ಭಯಂಕರ. ಆಮೇಲೆ ಒಂದು ಸ್ವಲ್ಪ ಒಂದು ಸ್ವಲ್ಪ ಹೋದರೆ ಸುಸ್ತಾಕೈತಿ. ಈಗ ನೀವು ನೀವು ಮಾಡಂತ ಹೇಳಿದ್ರು ಸರ್, ನೀವು ಮಾಡಲೇ ಇಲ್ಲ. ಯಾಕಂದ್ರೆ ಮುಂದೆ ನೀವು ರೋಗ ತಗೋಬೇಕನ್ನೋದಂತ ಯೋಚನೆ ಇಲ್ಲ. ನಮ್ಗೆ ರೋಗ ಬೇಡಪ್ಪ ಅಂದ್ರೆ ಯೋಗಗಳನ್ನು ಮಾಡಬೇಕು. ಬೆಳಗ್ಗೆ ಯೋಗ ಮಾಡಿದ್ರೆ ಒಂದು ಪದ್ಧತಿ ಐತಿ. ಯಾವಾಗ ಬೆಳಗ್ಗೆ ಏಳಬೇಕು, ನಮ್ಮ ದಿನನಿ ದಿನನಿತ್ಯ ಕಾರ್ಯಗಳನ್ನು ಮುಗಿಸ್ಬೇಕು. ದಿನನಿತ್ಯ ಅಂದ್ರೆ ಗೊತ್ತಾಯ್ತು ನಿಮಗೆಲ್ಲ. ಅದನ್ನು ಮುಗಿಸಿ ಖಾಲಿ ಹೊಟ್ಟೆ ಇರ್ಬೇಕು, ಹೊಟ್ಟೆಯೊಳಗೆ ಏನೂ ಇರಬಾರ್ದು. ಅಷ್ಟೇ ಒಂದು ಗ್ಲಾಸ್ ನೀರು ಕುಡಿದು ಒಂದು ಅರ್ಧ ತಾಸು, ಈಗೇನು ಯೋಗಗಳನ್ನು ಹೇಳಿದ್ರಲ್ಲ ಸರ್, ಅವ್ನು ಅರ್ಧ ತಾಸು ನಾವು ಮಾಡಿದ್ರೆ ನಮ್ಗೆಲ್ಲ ಬಾಡಿಗಳು ಫ್ರೀ ಆಗ್ತಾವು, ಯಾವುದೇ ರೋಗಗಳನ್ನು ಬರಲ್ಲ. ಆಮೇಲೆ ನರಗಳು ಸದೃಢ ಆಗ್ತಾವೆ. ಹೌದಾ? ನೀವು ಬೇಕಾದ ಕೆಲಸ ಅವತ್ತು ನೀವು ಯೋಗ ಮಾಡಿ ಬಂದಿರಂದ್ರೆ ಬೇಕಾದ ಕೆಲಸ ಮಾಡಿರಿ, ನೀವು ಏನಿರ್ತೀರಂದ್ರೆ ಆ್ಯಕ್ಟಿವ್ ಆಗಿರ್ತೀರಿ. ಅದಕ್ಕೆ ನಿಮ್ಮೆಲ್ಲರಿಗೂ ನಾನು ಹೇಳೋದಿಷ್ಟೇ, ಪ್ರತಿದಿನವೂ ಎಲ್ಲರೂ ಎದ್ದು ಯೋಗಗಳನ್ನು ಮಾಡಿರಿ. ಯೋಗ ಮಾಡಿ ಆಮೇಲೆ ನೀವು ಸ್ಟಡಿ ಮಾಡಿರಿ, ಅದು ಹೆಂಗೆ ನಿಮ್ಗೆ ಇದು ಬರೋದಿಲ್ಲ ನೋಡ್ತೀವಿ. ಅರ್ಧ ತಾಸು ಅದಕ್ಕೆ ಮೀಸಲಾಗಿ ಇಟ್ಬಿಡ್ಬೇಕು, ಯೋಗ ಮಾಡ್ಬೇಕು. ಯೋಗ ಮಾಡಿರಿ, ನೀವೆಲ್ಲರೂ ಆರೋಗ್ಯವಾಗಿರ್ರಿ ಅಂತ ಹೇಳ್ತಾ ನನಗೆ ಎರಡು ಮಾತು ಮಾತಾಡಲಿಕ್ಕೆ ಕೊಟ್ಟಿದ್ದಕ್ಕೆ ನಿಮ್ಗೆಲ್ಲರೂ ಧನ್ಯವಾದ ಧನ್ಯವಾದಗಳನ್ನು ಹೇಳುತ್ತಾ ನಾನು ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ದೇಶ. ಹಾಗಾಗಿ ಈಗ ಒಂದು ಕಣ್ತರಿಸಿದಂಥ ಒಂದು ದಿನ ಯಾವುದಂದ್ರೆ ಈ ವಿಶ್ವ ಯೋಗ ದಿನಾಚರಣೆ. ಹಾಗಾಗಿ ಎಲ್ಲೆಡೆ ಆಚರಿಸುವಂತೆ ನಮ್ಮ ಭಾರತ ದೇಶದಲ್ಲೂ ಸಹಿತ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಇವತ್ತು ಸಂಭ್ರಮ ಸಡಗರದಿಂದ ಯೋಗ ದಿನಾಚರಣೆಯನ್ನು ಆಚರಿಸ್ತಾ ಇದ್ದಾರೆ. ಹಾಗೆ ನಮ್ಮ ಶಾಲೆಯಲ್ಲೂ ಸಹಿತ ಇವತ್ತು ಯೋಗ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ತಾವೆಲ್ಲರೂ ಬಂದಿದ್ದೀರಿ. ಇವತ್ತು ಯೋಗವನ್ನು ಆಚರಣೆ ಮಾಡಿ ನಿಮ್ಮ ನಿಮ್ಮ ಒಂದು ತರಗತಿಗೆ ಹೋಗಿ ಮತ್ತೆ ಇವತ್ತು ತರಗತಿಗಳು ಅವಧಿಗಳು ನಡೀತವೆ. ಹಾಗಾಗಿ ಇವತ್ತು ಯಾಕೆ ಬೆಳಗ್ಗೆ ಯೋಗ ದಿನ ಮಾಡೋದಂದ್ರೆ ಏನಂದರೆ ಬೆಳಗ್ಗೆನೇ ಮಾಡಬೇಕು ಯೋಗ. ಯಾಕಂದ್ರೆ ಮಧ್ಯಾಹ್ನ ಮಾಡಿದ್ರೆ ಅದು ಯೋಗ ಆಗಲ್ಲ. ಬೆಳಗಿನ ಆರು ಗಂಟೆಯಿಂದ ಪ್ರಾರಂಭವಾಗಿ ನಂತರ ಎಂಟೂವರೆ ಒಂಬತ್ತು ಗಂಟೆವರೆಗೆ ಅದು ಮುಗಿಬೇಕಾಗತ್ತೆ. ಹಾಗಾಗಿ ನಮಗೆ ಕೊಟ್ಟಂಥ ಸಮಯದಲ್ಲಿ ನೀವುಗಳೆಲ್ಲ ಇದರಲ್ಲಿ ಭಾಗವಹಿಸಿದ್ದೀರಾ, ತುಂಬ ಉತ್ಸುಕರಾಗಿದ್ದೀರಾ. ಈ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡಿ ಭಾಗವಹಿಸಿ ಈ ಯೋಗ ದಿನಾಚರಣೆಯನ್ನು ಸಂಭ್ರಮಾಚರಣೆ ಅಂತ ಆಚರಿಸಿ ಈ ಒಂದು ಕಾರ್ಯಕ್ರಮನ.